ನಮಸ್ಕಾರ, ಸ್ವಾಗತ. ಇವತ್ತು ನಾವೊಂದು ಆಳವಾದ ಚರ್ಚೆಗೆ ಇಳಿತಿದ್ದೇವೆ. ಸ್ವತಂತ್ರ ಭಾರತದ ಆರಂಭದ ದಿನಗಳಲ್ಲಿ ದೇಶೀಯ ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರಿಕೊಂಡ ವಿಷಯದ ಬಗ್ಗೆ.
ಹೌದು.
ಬ್ರಿಟಿಷರು ಹೋದ್ಮೇಲೆ ಆ ನೂರಾರು ಸಂಸ್ಥಾನಗಳಿಗೆ ಆಯ್ಕೆಗಳಿದ್ವಿ: ಭಾರತ, ಪಾಕಿಸ್ತಾನ ಅಥವಾ ಸ್ವತಂತ್ರ.
ಹ್ಮ್ ಮೂರು ದಾರಿಗಳು.
ನಮ್ಮ ಮುಂದಿರೋ ಆಕರಗಳು ಇದೇ ಪ್ರಕ್ರಿಯೆ, ಅಂದರೆ ಜುನಾಗಢ, ಹೈದರಾಬಾದ್, ಕಾಶ್ಮೀರ, ಈ ಕೆಲವು ಮುಖ್ಯವಾದ ಸ್ವಲ್ಪ ವಿವಾದಾತ್ಮಕ ಕೇಸ್ಗಳ ಬಗ್ಗೆ ವಿವರವಾಗಿ ಹೇಳುತ್ತೆ.
ಹೌದು, ಇದು ಬರೀ ರಾಜಕೀಯ ಒಪ್ಪಂದಗಳಾಗಿರ್ಲಿಲ್ಲ. ಇದು ಇದು ಇಡೀ ಹೊಸ ಭಾರತದ ನಕ್ಷೆಯನ್ನೇ ಬರೆಯೋ ಥರ ಇತ್ತು.
ಹೌದು.
ನೀವು ಹೇಳಿದ ಆ ಮೂರು ಸಂಸ್ಥಾನಗಳ ವಿಷಯದಲ್ಲಂತೂ ತುಂಬಾನೇ ಕಷ್ಟ ಇತ್ತು. ಅಲ್ಲಿನ ರಾಜರ ನಿಲುವುಗಳು, ಆಮೇಲೆ ಜನರ ಆಸೆಗಳು, ಆ ಜಾಗದ ಪ್ರಾಮುಖ್ಯತೆ.
ಹೊರಗಿನ ಒತ್ತಡಗಳೂ ಇತ್ತಲ್ವಾ?
ಖಂಡಿತ, ಅಂತಾರಾಷ್ಟ್ರೀಯ ಒತ್ತಡಗಳು ಬೇರೆ, ಎಲ್ಲ ಸೇರಿ ಪರಿಸ್ಥಿತಿ ಬಹಳ ಕಾಂಪ್ಲೆಕ್ಸ್ ಆಗಿತ್ತು.
ಈ ಆಕರಗಳು ಅಂದಿನ ನಾಯಕರು ಎದುರಿಸಿದ ಸವಾಲುಗಳು, ಅವರು ತಗೊಂಡ ನಿರ್ಧಾರಗಳು, ಅದರ ಪರಿಣಾಮಗಳು, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋಣ ಇವತ್ತು.
ಸರಿ.
ಹಾಗಾದ್ರೆ ಮೊದಲು ಜುನಾಗಢದಿಂದ ಶುರು ಮಾಡೋಣವೇ? ಗುಜರಾತ್ನ ತೀರದಲ್ಲಿರೋ ಒಂದು ಸಣ್ಣ ಸಂಸ್ಥಾನ.
ಹ್ಮ್.
ಅಲ್ಲಿ ಹೇಗಿತ್ತು ಪರಿಸ್ಥಿತಿ? ಆಕರಗಳು ಹೇಳೋ ಪ್ರಕಾರ ನವಾಬ್ ಮಹಬತ್ ಖಾನ್ ಅಂತ.
ಹೌದು.
ಅವರು ಹೆಚ್ಚು ಜನ ಹಿಂದೂಗಳೇ ಇದ್ರೂ ಪಾಕಿಸ್ತಾನಕ್ಕೆ ಸೇರಿಸ್ತೀನಿ ಅನ್ಬಿಟ್ರಂತೆ. ಇದು ಸ್ವಲ್ಪ ವಿಚಿತ್ರ ಅಲ್ವಾ?
ಹೌದು, ಖಂಡಿತ ವಿಚಿತ್ರ. ಯಾಕಂದ್ರೆ ನೋಡಿ, ಜುನಾಗಢಕ್ಕೂ ಪಾಕಿಸ್ತಾನಕ್ಕೂ ಎಲ್ಲಿದೆ ಸಂಬಂಧ? ನೆಲದ ಸಂಪರ್ಕವೇ ಇರ್ಲಿಲ್ಲ.
ಹೌದಲ್ಲ.
ಮತ್ತೆ ಬಹುತೇಕ ಪ್ರಜೆಗಳು ಹಿಂದೂಗಳು. ಅವ್ರಿಗೆ ಭಾರತಕ್ಕೆ ಸೇರೋ ಆಸೆ ಇತ್ತು. ಯಾಕೆ ಆ ನವಾಬ್ ಹಂಗ್ ಮಾಡಿದ್ರು ಅನ್ನೋದು ಅದು ಸ್ಪಷ್ಟ ಇಲ್ಲ. ಧಾರ್ಮಿಕ ಕಾರಣವೋ ಅಥವಾ ಪಾಕಿಸ್ತಾನದಿಂದ ಏನಾದ್ರೂ ಸಹಾಯ ಸಿಗುತ್ತೆ ಅನ್ನೋ ಆಸೆಯೋ ಏನೋ.
ಸರಿ, ಈ ನಿರ್ಧಾರಕ್ಕೆ ಜನರ ಪ್ರತಿಕ್ರಿಯೆ ಹೇಗಿತ್ತು? ಸುಮ್ನಿದ್ರ?
ಖಂಡಿತ ಇಲ್ಲ. ತಕ್ಷಣ ವಿರೋಧ ಶುರುವಾಯಿತು.
ಬರೀ ಪ್ರತಿಭಟನೆನಾ ಅಥವಾ ಬೇರೆ ಏನಾದರೂ? ಆಕರಗಳಲ್ಲಿ ಆರ್ಜಿ ಹುಕುಮತ್ ಅಂತ ಒಂದು ಪದ ಇದೆ, ಅಂದ್ರೆ ತಾತ್ಕಾಲಿಕ ಸರ್ಕಾರ.
ಹೌದು, ಅದು ಬಹಳ ಮುಖ್ಯವಾದ ಬೆಳವಣಿಗೆ. ಜನರು ಸುಮ್ನೆ ಕೂರ್ಲಿಲ್ಲ, ದಂಗೆ ಎದ್ರು. ಆ ಆರ್ಜಿ ಹುಕುಮತ್ ಅನ್ನೋ ಹೆಸರಲ್ಲಿ ಒಂದು ಒಂದು ಟೆಂಪರರಿ ಗವರ್ನ್ಮೆಂಟ್ ಸ್ಥಾಪನೆ ಮಾಡಿ ನಾವು ಭಾರತಕ್ಕೆ ಸೇರ್ತೀವಿ ಅಂತ ಘೋಷಣೆ ಮಾಡಿದ್ರು.
ಓಹೋ, ಹಾಗಾದ್ರೆ ನವಾಬನಿಗೆ ಕಷ್ಟ ಶುರುವಾಯಿತು.
ಹೌದು, ಈ ಬೆಳವಣಿಗೆ ಮತ್ತೆ ಭಾರತ ಸರ್ಕಾರದ ಒತ್ತಡ, ಇದರಿಂದ ನವಾಬ ಹೆದರ್ಕೊಂಡು ತನ್ನ ಫ್ಯಾಮಿಲಿ, ದುಡ್ಡು ಎಲ್ಲ ತಗೊಂಡು ಕರಾಚಿಗೋಡಿ ಹೋದ್ರು ಅಂತ ವರದಿಗಳು ಹೇಳುತ್ತೆ. ಆಡಳಿತ ಪೂರ್ತಿ ಕುಸಿದ್ಬಿಟ್ಟಿತ್ತು.
ನವಾಬನೇ ಓಡಿ ಹೋದ್ಮೇಲೆ ಪರಿಸ್ಥಿತಿನ ಹೇಗೆ ಹ್ಯಾಂಡಲ್ ಮಾಡಿದ್ರು? ಭಾರತ ಆರ್ಮಿ ಕಳಿಸ್ತಾ?
ಆ ಇಲ್ಲ, ಭಾರತ ಸರ್ಕಾರ ಮೊದಲು ನೇರವಾಗಿ ಮಿಲಿಟರಿ ಆಕ್ಷನ್ ತಗೊಳ್ಳಿಲ್ಲ. ಬದಲಿಗೆ ಜನರ ಅಭಿಪ್ರಾಯ ಏನು ಅಂತ ಖಚಿತ ಮಾಡಿಕೊಳ್ಳೋಣ ಅಂದ್ಕೊಂಡ್ರು.
ಅಂದ್ರೆ?
ಹತ್ತೊಂಬತ್ನೂರ ನಲವತ್ತೆಂಟು ಫೆಬ್ರವರಿಯಲ್ಲಿ ಜನಮತಗಣನೆ ನಡೆಸಿದ್ರು, ರೆಫರೆಂಡಮ್. ಅದು ಅಂದಿನ ಕಾಲಕ್ಕೆ ದೊಡ್ಡ ವಿಷಯ.
ಓಹ್, ಫಲಿತಾಂಶ?
ಫಲಿತಾಂಶ ಎಲ್ರೂ ಅಂದ್ಕೊಂಡ ಹಾಗೇನೆ ಬಂತು. ಶೇಕಡ ತೊಂಬತ್ತೊಂಬತ್ತಕ್ಕೂ ಹೆಚ್ಚು ಜನ ಭಾರತಕ್ಕೆ ಸೇರ್ತೀವಿ ಅಂತ ವೋಟ್ ಹಾಕಿದ್ರು.
ಭೇಷ್, ಅಂದ್ರೆ ಜನರ ಇಚ್ಛೆಗೆ ಜಯ ಸಿಕ್ತು.
ಹೌದು, ಸ್ಪಷ್ಟವಾಗಿ.
ಆಮೇಲೆ ಜುನಾಗಢವನ್ನ ಸೌರಾಷ್ಟ್ರ ರಾಜ್ಯ ಜೊತೆ ವಿಲೀನ ಮಾಡಿದ್ರು ಅಂತ ದಾಖಲೆ ಹೇಳುತ್ತೆ. ಅಂದ್ರೆ ಆಡಳಿತಗಾರನ ಇಚ್ಛೆಗಿಂತ ಜನರ ಮಾತಿಗೆ ಬೆಲೆ ಕೊಟ್ಟ ಹಾಗಾಯ್ತು.
ಖಂಡಿತ, ಇದೊಂದು ಮುಖ್ಯ ವಿಷಯ ನೋಡಿ. ಜುನಾಗಢದ ಕೇಸೊಂದು ಒಂದು ಮಾದರಿಯಾಯ್ತು. ರಾಜ ಜನರ ಇಚ್ಛೆಗೆ ವಿರುದ್ಧವಾಗಿ ಹೋದ್ರೆ ಭಾರತ ಜನರ ಪರ ನಿಲ್ಲುತ್ತೆ ಅನ್ನೋ ಸಂದೇಶ ಹೋಯ್ತು. ಆದ್ರೆ ಎಲ್ಲಾ ಕೇಸ್ಗಳು ಇಷ್ಟು ಸುಲಭ ಇರ್ಲಿಲ್ಲ.
ಹೌದು, ಈಗ ನಾವು ಹೈದರಾಬಾದ್ ಕಡೆ ನೋಡೋಣ. ಇದು ಇದು ಸಂಸ್ಥಾನಗಳಲ್ಲೇ ಅತಿ ದೊಡ್ಡದು, ಅತಿ ಶ್ರೀಮಂತ, ಅತಿ ಮುಖ್ಯವಾದ ಜಾಗದಲ್ಲಿತ್ತು.
ಹೌದು, ನಿಜಾಮ್ ಉಸ್ಮಾನ್ ಅಲಿ ಖಾನ್ ಅವರಿಗೆ ಸ್ವತಂತ್ರವಾಗೇ ಇರ್ಬೇಕು ಅನ್ನೋ ಆಸೆ.
ಭಾರತದ ನಕ್ಷೆ ನೋಡಿದ್ರೆ ಗೊತ್ತಾಗುತ್ತೆ, ಹೈದರಾಬಾದು ಸರಿ ಭಾರತದ ಮಧ್ಯದಲ್ಲಿ. ಅದು ಸ್ವತಂತ್ರವಾಗಿ ಉಳಿದ್ರೆ ಭಾರತಕ್ಕೆ ಎಷ್ಟು ದೊಡ್ಡ ಸವಾಲಾಗಿರ್ಬೋದು.
ಅದು ಬಹಳ ಬಹಳ ಗಂಭೀರವಾದ ಸೆಕ್ಯೂರಿಟಿ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಪ್ರಾಬ್ಲಮ್ ಆಗ್ತಿತ್ತು. ಹೈದ್ರಾಬಾದ್ ಅಂದ್ರೆ ಭಾರತದ ಒಳಗೆ ಒಂದು ದ್ವೀಪ ಇದ್ದಾಗೆ, ಸುತ್ತ ಪೂರ್ತಿ ಭಾರತದ ಪ್ರಾಂತ್ಯಗಳು.
ಸಾರಿಗೆ, ಸಂಪರ್ಕ ಎಲ್ಲದಕ್ಕೂ ಕಷ್ಟ ಆಗ್ತಿತ್ತು.
ಹೌದು, ನಿಜಾಮ ಸ್ವತಂತ್ರ ಅಂದಿದ್ರೆ ಅದು ಭಾರತದ ಏಕತೆಗೆ ದೊಡ್ಡ ಪೆಟ್ಟು ಬೀಳ್ತಿತ್ತು. ಅದಕ್ಕೇನೆ ನೈನ್ಟೀನ್ ಫೋರ್ಟಿ ಸೆವೆನ್ನಲ್ಲಿ ನಿಜಾಮನ ಜೊತೆ ಒಂದು ಯಥಾಸ್ಥಿತಿ ಒಪ್ಪಂದ, ಅಂದ್ರೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ರು.
ಅದು ತಾತ್ಕಾಲಿಕ ವ್ಯವಸ್ಥೆ ಅಷ್ಟೇ.
ಹೌದು, ಸಮಯ ತಗೊಳ್ಳೋ ಪ್ರಯತ್ನ.
ಅಷ್ಟೇ.
ಆದ್ರೆ ಹೈದ್ರಾಬಾದ್ನ ಒಳಗೇನೆ ನಿಜಾಮನ ಆಡಳಿತದ ಬಗ್ಗೆ ಅಸಮಾಧಾನ ಇತ್ತಲ್ವಾ? ರೈತರು, ಮಹಿಳೆಯರು ಎಲ್ಲ ಹೋರಾಟ ಮಾಡಿದ್ರು ಅಂತ ಮೂಲಗಳು ಹೇಳುತ್ತೆ.
ಹೌದು, ಖಂಡಿತ ಇತ್ತು. ನಿಜಾಮನ ಆಡಳಿತ ಅಂದ್ರೆ ಅದು ಹಳೇ ಕಾಲದ ಫ್ಯೂಡಲ್ ಸಿಸ್ಟಮ್. ಬಹಳ ದಬ್ಬಾಳಿಕೆ ಇತ್ತು, ವಿಶೇಷವಾಗಿ ತೆಲಂಗಾಣ ಭಾಗದಲ್ಲಿ.
ಹ್ಮ್.
ಅಲ್ಲಿ ರೈತರು, ಕೂಲಿ ಕಾರ್ಮಿಕರು ವೆಟ್ಟಿ ಚಾಕರಿ ಅಂತಾರಲ್ಲ, ಅಂದ್ರೆ ಫೋರ್ಸ್ಡ್ ಲೇಬರ್, ಮತ್ತೆ ಜಾಸ್ತಿ ತೆರಿಗೆ, ಇದರ ವಿರುದ್ಧ ದೊಡ್ಡ ಹೋರಾಟ ಶುರು ಮಾಡಿದ್ರು. ಅದನ್ನ ಕಮ್ಯುನಿಸ್ಟ್ ಪಾರ್ಟಿ ಲೀಡ್ ಮಾಡ್ತಿತ್ತು.
ಕಾಂಗ್ರೆಸ್ ಪಾತ್ರ ಇತ್ತ?
ಹೌದು, ಅದೇ ಸಮಯದಲ್ಲಿ ಹೈದರಾಬಾದ್ ಸ್ಟೇಟ್ ಕಾಂಗ್ರೆಸ್ ಕೂಡ ಡೆಮೊಕ್ರೆಟಿಕ್ ಹಕ್ಕುಗಳಿಗಾಗಿ ಮತ್ತೆ ಭಾರತದ ಜೊತೆ ಸೇರೋದಕ್ಕಾಗಿ ಹೋರಾಟ ಮಾಡ್ತಿತ್ತು. ಈ ಚಳುವಳಿಗಳಲ್ಲಿ ಹೆಣ್ಮಕ್ಕಳ ಪಾತ್ರನೂ ಬಹಳ ದೊಡ್ಡದಿತ್ತು.
ಈ ಹೋರಾಟಗಳನ್ನ ಹತ್ತಿಕ್ಕೋಕೆ ನಿಜಾಮ್ ಏನ್ ಮಾಡಿದ್ರು? ಆಗ್ಲೇ ರಜಾಕಾರರ ಎಂಟ್ರಿ ಆಗೋದು. ಹೌದು, ನಿಜಾಮ ಕಾಸಿಂ ರಜ್ವಿ ಅಂತ ಒಬ್ಬ ಇದ್ದ. ಅವನ ಇತ್ತಿಹಾದುಲ್ ಮುಸ್ಲಿಮೀನ್ ಪಕ್ಷದ ಅರೆಸೇನಾಪಡೆ, ಅದೇ ರಜಾಕಾರರು, ಅವರನ್ನೇ ಬಳಸ್ಕೊಂಡು ಜನರ ಹೋರಾಟವನ್ನ ಅಡಗಿಸೋಕೆ ನೋಡಿದ.
ಅವರು ಬಹಳ ಕ್ರೂರವಾಗಿದ್ರಂತೆ.
ಅತ್ಯಂತ ಕ್ರೂರವಾಗಿ. ಮೂಲಗಳು ಹೇಳೋ ಪ್ರಕಾರ ಅವರು ಹಿಂದೂಗಳ ಮೇಲೆ ಅಷ್ಟೇ ಅಲ್ಲ, ವಿಲೀನವನ್ನ ಬೆಂಬಲಿಸೋ ಮುಸ್ಲಿಮರ ಮೇಲೂ ದಾಳಿ ಮಾಡಿದ್ರು.
ಓ.
ಹಳ್ಳಿಗಳನ್ನ ಸುಟ್ಟು ಹಾಕೋದು, ಲೂಟಿ ಮಾಡೋದು, ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ. ಹೈದ್ರಾಬಾದ್ನಲ್ಲಿ ಒಂದ್ ರೀತಿ ಅರಾಜಕತೆ, ಭಯದ ವಾತಾವರಣ ಸೃಷ್ಟಿಯಾಗಿತ್ತು.
ಇಂಥ ಪರಿಸ್ಥಿತಿ ನೋಡಿಕೊಂಡು ಭಾರತ ಸರ್ಕಾರ ಸುಮ್ಮನೆ ಕೂರೋಕಾಗಲ್ವಲ್ಲ. ಮಾತುಕತೆ ಏನಾಯಿತು?
ಮಾತುಕತೆ ಫೇಲ್ ಆಯ್ತು. ಲಾರ್ಡ್ ಮೌಂಟ್ ಬ್ಯಾಟನ್, ಸರ್ದಾರ್ ಪಟೇಲ್ ಎಲ್ಲ ಪ್ರಯತ್ನ ಪಟ್ರು, ನಿಜಾಮನ್ನ ಒಪ್ಸೋಕೆ ಆಗ್ಲಿಲ್ಲ. ರಜಾಕಾರರ ಹಾವಳಿ ಜಾಸ್ತಿಯಾದಾಗ ಭಾರತ ಸರ್ಕಾರ ಕೊನೆಗೆ ಸೇನಾ ಕ್ರಮ ಕೇಳಿತ್ತು. ಅದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟು.
ಅದೇ ಆಪರೇಷನ್ ಪೋಲೋ. ಇದನ್ನ ಪೊಲೀಸ್ ಕಾರ್ಯಾಚರಣೆ ಅಂತ ಕರೆದ್ರಂತೆ, ಯಾಕೆ?
ಹೌದು, ಅದೊಂದು ಗಮನಿಸಬೇಕಾದ ವಿಷಯ. ಅದನ್ನ ಯುದ್ಧ ಅನ್ಲಿಲ್ಲ, ಪೊಲೀಸ್ ಆಕ್ಷನ್ ಅಂದ್ರು. ಅಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅದನ್ನ ಸರಿಪಡಿಸೋಕೆ ಹೋಗ್ತಿದೀವಿ ಅನ್ನೋದು ಅದರ ಅಧಿಕೃತ ನಿಲುವು.
ಆ ಆಪರೇಷನ್ ಪೋಲೋ ಎಷ್ಟು ದಿನ ನಡೆತು? ಏನಾಯಿತು ಕೊನೆಗೆ?
ಅದು ಬಹಳ ಬೇಗ ಮುಗೀತು, ಕೇವಲ ಐದು ದಿನ, ಸೆಪ್ಟೆಂಬರ್ ಹದಿಮೂರರಿಂದ ಹದಿನೆಂಟು, ನೈನ್ಟೀನ್ ಫಾರ್ಟಿ ಏಟ್. ಹೈದರಾಬಾದ್ ಸೈನ್ಯ, ರಜಾಕಾರರು ಅವರೆಲ್ಲ ಭಾರತೀಯ ಸೇನೆ ಮುಂದೆ ನಿಲ್ಲೋಕಾಗ್ಲಿಲ್ಲ.
ನಿಜಾಂ ಶರಣಾದ್ರ?
ಹೌದು, ನಿಜಾಂ ಶರಣಾದ್ರು. ಕಾಸಿಂ ರಜ್ವಿನ್ನ ಅರೆಸ್ಟ್ ಮಾಡಿದ್ರು. ಹೈದರಾಬಾದ್ ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಯಿತು.
ಹಾಗಾದ್ರೆ ಬಲಪ್ರಯೋಗದಿಂದಲೇ ಆದರೂ ಒಂದು ದೊಡ್ಡ ಸಮಸ್ಯೆ ಬಗೆಹರಿತು.
ಹೌದು, ಭಾರತದ ಹೃದಯ ಭಾಗದಲ್ಲಿದ್ದ ಒಂದು ದೊಡ್ಡ ಅಡಚಣೆ ದೂರ ಆಯಿತು. ಆದ್ರೆ ಆ ಸಮಯದಲ್ಲಿ ಮತ್ತೆ ಆಮೇಲೆ ನಡೆದ ಹಿಂಸಾಚಾರದ ಬಗ್ಗೆನೂ ಕೆಲವು ವರದಿಗಳಿವೆ, ಅದನ್ನು ನಾವು ಮರಿಬಾರ್ದು.
ಸರಿ, ಜುನಾಗಢದಲ್ಲಿ ಜನಮತಗಣನೆ ಆಯಿತು, ಹೈದರಾಬಾದ್ನಲ್ಲಿ ಪೊಲೀಸ್ ಕಾರ್ಯಾಚರಣೆ. ಈಗ ಬರೋಣ ಕಾಶ್ಮೀರಕ್ಕೆ. ಇದು ಇದು ಬಹುಶಃ ಎಲ್ಲಕ್ಕಿಂತ ಕಾಂಪ್ಲಿಕೇಟೆಡ್ ಅಲ್ವಾ? ಇವತ್ತಿಗೂ ಇದು ದೊಡ್ಡ ವಿಷಯ.
ಹೌದು, ಕಾಶ್ಮೀರದ ಪರಿಸ್ಥಿತಿ ಹಲವು ಕಾರಣಗಳಿಂದ ತುಂಬಾನೇ ಬೇರೆ ತರಹ ಇತ್ತು.
ಹೇಳಿ.
ಒಂದು, ಜುನಾಗಢದ ಉಲ್ಟಾ. ಇಲ್ಲಿ ರಾಜ ಹಿಂದೂ, ಮಹಾರಾಜ ಹರಿಸಿಂಗ್, ಆದ್ರೆ ಹೆಚ್ಚು ಜನ ಮುಸ್ಲಿಮರು.
ಹ್ಮ್
ಎರಡು, ಹೈದರಾಬಾದ್ ನಿಜಾಮ್ನ ತರನೇ ಹರಿಸಿಂಗ್ ಅವ್ರಿಗೂ ಮೊದ್ಲು ಸ್ವತಂತ್ರವಾಗಿ ಇರೋ ಆಸೆ ಇತ್ತು.
ಹ್ಮ್
ಮೂರು, ಕಾಶ್ಮೀರ್ ಇರೋ ಜಾಗ. ಅದು ಭಾರತಕ್ಕಷ್ಟೇ ಅಲ್ಲ, ಪಾಕಿಸ್ತಾನಕ್ಕೂ ತುಂಬಾ ಮುಖ್ಯವಾದ ಜಾಗ. ಎರಡೂ ದೇಶಗಳು ಅದನ್ನ ತಮಗೆ ಸೇರ್ಸ್ಕೊಳ್ಳೋಕೆ ನೋಡ್ತಿದ್ವು.
ನಾಲ್ಕನೇದಾಗಿ?
ನಾಲ್ಕನೇದಾಗಿ, ಕಾಶ್ಮೀರದ ಒಳಗೇನೆ ಒಂದು ದೊಡ್ಡ ರಾಜಕೀಯ ಚಳುವಳಿ ನಡೀತಾ ಇತ್ತು.
ಓ ಹೌದು, ಶೇಖ್ ಅಬ್ದುಲ್ಲಾ ಅವ್ರದ್ದು ಅಲ್ವಾ ನ್ಯಾಷನಲ್ ಕಾನ್ಫರೆನ್ಸ್? ಅವರ ಪಾತ್ರ ಏನಾಗಿತ್ತು?
ಶೇಖ್ ಮೊಹಮ್ಮದ್ ಅಬ್ದುಲ್ಲಾ ಅವರು ಅಂದು ಕಾಶ್ಮೀರದ ಅತೀ ಜನಪ್ರಿಯ ನಾಯಕ. ಅವರ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಮಹಾರಾಜ ಹರಿಸಿಂಗ್ ಆಡಳಿತದ ವಿರುದ್ಧ ಹೋರಾಡ್ತಾ ಇತ್ತು. ಅವರಿಗೆ ಪ್ರಜಾಪ್ರಭುತ್ವ ಬೇಕಿತ್ತು, ಭೂ ಸುಧಾರಣೆ ಬೇಕಿತ್ತು.
ಅವ್ರು ಪಾಕಿಸ್ತಾನಕ್ಕೆ ಸೇರೋದ್ರ ಬಗ್ಗೆ ಏನಂತಿದ್ರು?
ಅಲ್ಲೇ ಇರೋ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಶೇಖ್ ಅಬ್ದುಲ್ಲಾ ಅವರು ಧರ್ಮದ ಆಧಾರದ ಮೇಲೆ ಪಾಕಿಸ್ತಾನಕ್ಕೆ ಸೇರೋದನ್ನ ವಿರೋಧಿಸಿದ್ರು. ಅವ್ರದ್ದು ಸ್ವಲ್ಪ ಸೆಕ್ಯುಲರ್, ಪ್ರೋಗ್ರೆಸಿವ್ ನಿಲುವು. ಮತ್ತೆ ಭಾರತದ ನಾಯಕರ ಜೊತೆ, ವಿಶೇಷವಾಗಿ ನೆಹರೂ ಜೊತೆ ಅವರಿಗೆ ಒಳ್ಳೆ ಸಂಬಂಧ ಇತ್ತು.
ಪಾಕಿಸ್ತಾನದ ಪಾತ್ರ ಇಲ್ಲಿ ಮುಖ್ಯವಾಯ್ತಾ?
ಹೌದು, ಖಂಡಿತ.
ಅಕ್ಟೋಬರ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಒಂದ್ರೀತಿ ಪರೋಕ್ಷ ಯುದ್ಧ ಶುರು ಮಾಡ್ತು.
ಹೇಗೆ?
ಪಶ್ತೂನ್ ಬುಡಕಟ್ಟು ಜನಾಂಗದವರಿಗೆ ಶಸ್ತ್ರ ಕೊಟ್ಟು ಅವರನ್ನ ಕಾಶ್ಮೀರದೊಳಗೆ ಕಳಿಸ್ತ್ರು. ಈ ದಾಳಿಕೋರರು ಬಾರಮುಲ್ಲಾ ತನಕ ಬಂದು ಅಲ್ಲಿ ಲೂಟಿ, ಕೊಲೆ, ಅತ್ಯಾಚಾರ ಎಲ್ಲ ಮಾಡಿ ಶ್ರೀನಗರದ ಕಡೆ ನುಗ್ಗುತ್ತಿದ್ರು.
ಓ ಮೈ ಗಾಡ್!
ಆಗ ಮಹಾರಾಜ ಹರಿಸಿಂಗ್ಗೆ ಬೇರೆ ದಾರಿನೇ ಇರ್ಲಿಲ್ಲ.
ಹೌದು, ಈ ಅನಿರೀಕ್ಷಿತ ದಾಳಿಯಿಂದ ಅವರಿಗೆ ದಿಕ್ಕೇ ತೋಚದಂತಾಯ್ತು. ಆಗಲೇ ಅವರು ಭಾರತದ ಸಹಾಯ ಕೇಳಿದ್ದು.
ಭಾರತ ಸುಮ್ಮನೆ ಸಹಾಯ ಮಾಡಿತ್ತಾ ಅಥವಾ ಏನಾದ್ರೂ ಕಂಡೀಷನ್ ಹಾಕಿತ್ತಾ?
ಇಲ್ಲ, ಒಂದು ಕಂಡೀಷನ್ ಇತ್ತು. ಆಗ ಗವರ್ನರ್ ಜನರಲ್ ಲಾರ್ಡ್ ಮೌಂಟ್ಬ್ಯಾಟನ್ ಇದ್ರಲ್ಲ, ಅವರ ಸಲಹೆ ಮೇರೆಗೆ ಭಾರತ ಸರ್ಕಾರ ಹೇಳಿದ್ದು, ನಾವು ಸೈನ್ಯ ಕಳಿಸ್ಬೇಕಾದ್ರೆ ಕಾಶ್ಮೀರ ಮೊದಲು ಕಾನೂನುಬದ್ಧವಾಗಿ ಭಾರತಕ್ಕೆ ಸೇರಬೇಕು, ಅಂದ್ರೆ ವಿಲೀನೀಕರಣ ಪತ್ರ ಅಥವಾ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ಗೆ ಸಹಿ ಹಾಕಬೇಕು ಅಂತ. ಅದು ಅಕ್ಟೋಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ನಡೀತು. ಸಹಿ ಹಾಕಿದ ತಕ್ಷಣ ಏನಾಯಿತು? ಶೇಖ್ ಅಬ್ದುಲ್ಲಾ ಅವರ ಪ್ರತಿಕ್ರಿಯೆ?
ಮಹಾರಾಜ ಅಕ್ಟೋಬರ್ ಇಪ್ಪತ್ತಾರಕ್ಕೆ ಸಹಿ ಹಾಕಿದ್ರು. ಇದರಿಂದ ಕಾನೂನು ಪ್ರಕಾರ ಕಾಶ್ಮೀರ ಭಾರತದ ಭಾಗವಾಯಿತು. ರಕ್ಷಣೆ, ವಿದೇಶಾಂಗ ವ್ಯವಹಾರ, ಸಂಪರ್ಕ ಈ ವಿಷಯಗಳಲ್ಲಿ. ಮರುದಿನವೇ ಭಾರತೀಯ ಸೇನೆ ವಿಮಾನದಲ್ಲಿ ಶ್ರೀನಗರಕ್ಕೆ ಹೋಗಿ ದಾಳಿಕೋರರನ್ನ ತಡಿತು.
ಶೇಖ್ ಅಬ್ದುಲ್ಲಾ ಒಪ್ಪಿದ್ರ ಇದನ್ನ?
ಹೌದು, ಶೇಖ್ ಅಬ್ದುಲ್ಲಾ ಕೂಡ ಈ ವಿಲೀನವನ್ನ ಬೆಂಬಲಿಸಿದ್ರು. ಅವರನ್ನೇ ಕಾಶ್ಮೀರದ ತುರ್ತು ಆಡಳಿತದ ಮುಖ್ಯಸ್ಥರನ್ನಾಗಿ ಮಾಡಿದ್ರು. ಆದ್ರೆ ಸೇರ್ಪಡೆ ಆದ್ರೂ ಸಮಸ್ಯೆ ಅಲ್ಲಿಗೆ ಮುಗಿಲಿಲ್ಲ.
ಯಾಕೆ?
ಪಾಕಿಸ್ತಾನ ಈ ವಿಲೀನವನ್ನ ಒಪ್ಕೊಳ್ಳಿಲ್ಲ. ಯುದ್ಧ ಮುಂದುವರಿತು. ಪಾಕಿಸ್ತಾನ ಸೈನ್ಯದ ಬೆಂಬಲ ಇದ್ದ ಪಡೆಗಳು ಕಾಶ್ಮೀರದ ಕೆಲವು ಭಾಗಗಳನ್ನ ಹಿಡಿದುಕೊಂಡು. ಈಗ ಅದನ್ನೇ ಪಾಕ್ ಆಕ್ರಮಿತ ಕಾಶ್ಮೀರ್, ಗಿಲ್ಗಿಟ್ ಬಲ್ತಿಸ್ತಾನ್ ಅಂತಾರಲ್ಲ, ಆ ಪ್ರದೇಶಗಳು.
ಆಮೇಲೆ ಭಾರತ ಇದನ್ನ ವಿಶ್ವಸಂಸ್ಥೆಗೆ ತಗೊಂಡೋಯ್ತಾ?
ಹೌದು, ವಿಶ್ವಸಂಸ್ಥೆ ಯುದ್ಧ ನಿಲ್ಸೋಕೆ ಹೇಳಿತು. ಆಮೇಲೆ ಕಾಶ್ಮೀರದ ಭವಿಷ್ಯ ನಿರ್ಧರಿಸೋಕೆ ಪ್ಲೆಬಿಸೈಟ್ ಅಂದ್ರೆ ಜನಮತಗಣನೆ ನಡೆಸಬೇಕು ಅಂತ ಶಿಫಾರಸು ಮಾಡ್ತು. ಆದ್ರೆ
ಆದ್ರೆ ಅದು ನಡೀಲೇ ಇಲ್ಲ.
ಯಾಕೆ? ಅದಕ್ಕೆ ಕೆಲವು ಕಂಡೀಷನ್ಸ್ ಇದ್ವು. ಉದಾಹರಣೆಗೆ ಪಾಕಿಸ್ತಾನ ತನ್ನ ಸೈನ್ಯವನ್ನ ಪೂರ್ತಿ ವಾಪಸ್ ತಗೊಳ್ಬೇಕು ಅಂತ. ಅದು ಆಗ್ಲಿಲ್ಲ. ಹಾಗಾಗಿ ಆ ಜನಮತಗಣನೆ ನಡೀಲೇ ಇಲ್ಲ.
ಈ ಜಟಿಲ ಪರಿಸ್ಥಿತಿನ ನಿಭಾಯಿಸೋಕೆ ಭಾರತದ ಸಂವಿಧಾನದಲ್ಲಿ ಒಂದು ವಿಶೇಷ ವ್ಯವಸ್ಥೆ ಮಾಡಿದ್ರಲ್ವಾ, ಅದೇ ಆರ್ಟಿಕಲ್ ತರ್ಟ್ ತ್ರೀ ಸೆವೆಂಟಿ. ಆಕರಗಳು ಇದ್ರ ಬಗ್ಗೆ ಏನ್ ಹೇಳುತ್ತೆ?
ಹೌದು, ಕಾಶ್ಮೀರದ ಆ ವಿಶೇಷ ಪರಿಸ್ಥಿತಿ, ಅದು ಭಾರತಕ್ಕೆ ಸೇರಿದ ರೀತಿ, ಇದೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಸಂವಿಧಾನ ರಚನಾ ಸಭೆ ಆರ್ಟಿಕಲ್ ತ್ರೀ ಸೆವೆಂಟಿ ಸೇರಿಸ್ತು. ಇದು ಜಮ್ಮು ಕಾಶ್ಮೀರಕ್ಕೆ ಕೆಲವು ವಿಶೇಷ ಅಧಿಕಾರ ಕೊಟ್ಟು.
ಅಂದ್ರೆ?
ಅವರಿಗೆ ತಮ್ಮದೇ ಆದ ಸಂವಿಧಾನ ರಚನಿಸ್ಕೊಳ್ಳೋಕೆ ಅವಕಾಶ ಇತ್ತು. ಮತ್ತೆ ರಕ್ಷಣೆ, ವಿದೇಶಾಂಗ, ಹಣಕಾಸು, ಸಂಪರ್ಕ ಇದನ್ನ ಬಿಟ್ಟು ಬೇರೆ ಯಾವುದೇ ಕಾನೂನನ್ನ ಭಾರತದ ಸಂಸತ್ತು ಅಲ್ಲಿ ಜಾರಿ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರದ ಒಪ್ಪಿಗೆ ಬೇಕಿತ್ತು.
ಇದೊಂದು ತಾತ್ಕಾಲಿಕ ವ್ಯವಸ್ಥೆ ಅಂತ ಹೇಳಿದ್ರೂ ಬಹಳ ವರ್ಷ ಇತ್ತು.
ಹೌದು, ದಶಕಗಳ ಕಾಲ ಇತ್ತು.
ನಮ್ಮ ಮೂಲಗಳು ಆಮೇಲೆ ನಡೆದ ಕೆಲವು ಮುಖ್ಯ ಘಟನೆಗಳನ್ನು ಲಿಸ್ಟ್ ಮಾಡುತ್ತೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಂವಿಧಾನ ಸಭೆ, ಐವತ್ತಾರರಲ್ಲಿ ಭಾರತದ ಭಾಗ ಅಂತ ಘೋಷಣೆ, ಎಪ್ಪತ್ತೈದರಲ್ಲಿ ಇಂದಿರಾ ಶೇಖ್ ಒಪ್ಪಂದ, ಆಮೇಲೆ ತೊಂಬತ್ತರ ದಶಕದಲ್ಲಿ ಉಗ್ರವಾದ ಶುರುವಾಗಿದ್ದು.
ಹ್ಮ್
ಕಾರ್ಗಿಲ್ ಯುದ್ಧ, ರಾಷ್ಟ್ರಪತಿ ಆಡಳಿತ, ಏಳು ಸಾವಿರದ ಎರಡರಿಂದ ಚುನಾವಣೆಗಳು. ಇದೊಂದು ಮುಗಿಯದ ಕಥೆ ಥರ ಕಾಣಿಸ್ತೆ.
ಹೌದು, ಕಾಶ್ಮೀರ ಸ್ವತಂತ್ರ ಭಾರತದ ಒಂದು ಬಹಳ ಸೂಕ್ಷ್ಮ ಸವಾಲಿನ ಸಮಸ್ಯೆಯಾಗೆ ಉಳಿದಿದೆ. ರಾಜಕೀಯ ಸ್ಥಿರತೆ ಇಲ್ಲದಿರೋದು, ಗಡಿ ದಾಟಿದ ಭಯೋತ್ಪಾದನೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆರೋಪಗಳು, ಅಲ್ಲಿನ ಜನರ ಆಸೆಗಳು ಎಲ್ಲವೂ ಸೇರಿ ಕಗ್ಗಂಟಾಗಿದೆ.
ಆಕಾರಗಳಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಬೇಕು ಅನ್ನೋ ಬೇಡಿಕೆ ಬಗ್ಗೆನೂ ಹೇಳಿದೆ.
ಹೌದು, ಆ ಬೇಡಿಕೆ ಬಹಳ ಕಾಲದಿಂದ ಇತ್ತು. ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ನಲ್ಲಿ, ಆಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತು ಅಂಟಿರ್ಬೋದು, ಅದು ಎರಡು ಸಾವಿರದ ಹತ್ತೊಂಬತ್ತು, ಅದನ್ನ ರದ್ದು ಮಾಡಿ ರಾಜ್ಯವನ್ನ ಎರಡು ಯೂನಿಯನ್ ಟೆರಿಟರಿಗಳಾಗಿ ಮಾಡಿದ್ರು. ಇದರ ಬಗ್ಗೆನೂ ಈಗ ಚರ್ಚೆ ನಡೀತಾನೇ ಇದೆ.
ಇಷ್ಟೆಲ್ಲ ಕಷ್ಟದ ಸನ್ನಿವೇಶಗಳನ್ನು ನಿಭಾಯಿಸೋದ್ರಲ್ಲಿ ಒಬ್ಬ ವ್ಯಕ್ತಿಯ ಪಾತ್ರ ಬಹಳ ಮುಖ್ಯ ಅಂತ ನಮ್ಮ ಆಕಾರಗಳು ಪದೇ ಪದೇ ಹೇಳುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್.
ಹೌದು.
ಉಕ್ಕಿನ ಮನುಷ್ಯ. ಅವರ ಪಾತ್ರ ಎಷ್ಟು ಮುಖ್ಯವಾಗಿತ್ತು?
ಅತ್ಯಂತ ಮುಖ್ಯ. ಭಾರತದ ಮೊದಲ ಉಪ ಪ್ರಧಾನಿ, ಗೃಹಮಂತ್ರಿ. ಸಂಸ್ಥಾನಗಳ ವಿಲೀನಕರಣದ ಜವಾಬ್ದಾರಿನೇ ಅವರ ಹೆಗಲ ಮೇಲಿತ್ತು.
ಎಷ್ಟು ಸಂಸ್ಥಾನಗಳಿದ್ವು?
ಐನೂರ ಅರವತ್ತಕ್ಕೂ ಹೆಚ್ಚು. ಅದ್ರಲ್ಲಿ ಎಷ್ಟೋ ಸಂಸ್ಥಾನಗಳಿಗೆ ತಮ್ಮದೇ ಸೈನ್ಯ, ಕಾನೂನು, ಆಡಳಿತ ಎಲ್ಲ ಇತ್ತು. ಅವನ್ನೆಲ್ಲ ಒಂದೇ ದೇಶದ ಒಳಗೆ ತರೋದು ಅದು ಸಾಮಾನ್ಯ ಕೆಲ್ಸ ಅಲ್ಲ.
ಹೌದು, ಬಹಳ ದೊಡ್ಡ ಕೆಲಸ.
ಪಟೇಲ್ರು ಇದನ್ನ ಅದ್ಭುತವಾದ ಕೌಶಲ್ಯ, ದೃಢ ನಿರ್ಧಾರ ಮತ್ತೆ ರಾಜತಾಂತ್ರಿಕತೆಯಿಂದ ನಿಭಾಯಿಸಿದ್ರು ಅಂತ ನಮ್ಮ ಮೂಲಗಳು ಹೇಳುತ್ತೆ.
ಅವರ ಸ್ಟ್ರಾಟಜಿ ಹೇಗಿತ್ತು? ಎಲ್ಲರ ಹತ್ರನೂ ಒಂದೇ ಥರ ಮಾತಾಡಿದ್ರಾ?
ಇಲ್ಲ ಇಲ್ಲ, ಅದೇ ಅವರ ಜಾಣ್ಮೆ. ಅವರು ಸಾಮ, ದಾನ, ಭೇದ, ದಂಡ ಅಂತಾರಲ್ಲ, ಆ ನೀತಿನ ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರು.
ಅಂದ್ರೆ?
ಹೆಚ್ಚು ರಾಜರುಗಳ ಹತ್ರ ಸ್ನೇಹದಿಂದ ಮಾತಾಡಿ, ಅವರಿಗೆ ಕೆಲವು ಸೌಲಭ್ಯಗಳು, ರಾಜಧನ, ಪ್ರಿವಿ ಪರ್ಸಸ್ ಕೊಡ್ತೀವಿ, ನಿಮ್ಮ ಗೌರವ ಉಳಿಸ್ತೀವಿ ಅಂತ ಹೇಳಿ ಒಪ್ಪಿಸಿದ್ರು. ಕೆಲವರು ಮೇಲೆ ಸ್ವಲ್ಪ ಪೊಲಿಟಿಕಲ್ ಪ್ರೆಷರ್ ಹಾಕಿದ್ರು.
ಜುನಾಗಢ, ಹೈದರಾಬಾದ್ ಥರ.
ಹೌದು, ಜುನಾಗಢ್, ಹೈದ್ರಾಬಾದ್ನಂತಹ ಕೇಸ್ನಲ್ಲಿ ಬೇರೆ ದಾರಿ ಇಲ್ಲ ಅಂದಾಗ ಬಲಪ್ರಯೋಗಕ್ಕೂ ಹಿಂದೆ ಸರಿಯಲಿಲ್ಲ. ಅವರ ಮುಖ್ಯ ಗುರಿ ಒಂದೇ, ಭಾರತದ ರಾಜಕೀಯ, ಭೌಗೋಳಿಕ ಏಕತೆಯನ್ನ ಆದಷ್ಟು ಬೇಗ, ಆದಷ್ಟು ರಕ್ತಪಾತ ಇಲ್ಲದೆ ಸಾಧಿಸಬೇಕು.
ಅವರಿಗೆ ಸಹಾಯಕ್ಕೆ ಯಾರಾದರೂ ಇದ್ರಾ? ಬೇರೆ ಅಂಶಗಳು?
ರಲ್ಲಿದ್ದ ರಾಷ್ಟ್ರೀಯ ಭಾವನೆ, ಹೆಚ್ಚು ರಾಜರುಗಳಿಗೂ ರಿಯಾಲಿಟಿ ಗೊತ್ತಿತ್ತು. ಇದೆಲ್ಲ ಸಹಾಯ ಮಾಡಿತು.
ಆದರೂ
ಆದ್ರೂ ಇಷ್ಟು ದೊಡ್ಡ ಕೆಲಸವನ್ನ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಯಶಸ್ವಿಯಾಗಿ ಮಾಡಿದ ಕ್ರೆಡಿಟ್ ಮುಖ್ಯವಾಗಿ ಸರ್ದಾರ್ ಪಟೇಲರ ಲೀಡರ್ಶಿಪ್, ಅವರ ದೃಢತೆ, ಅವರ ಕಾರ್ಯಕ್ಷಮತೆಗೆ ಹೋಗುತ್ತೆ ಅಂತ ಎಲ್ಲ ಇತಿಹಾಸಕಾರರು ಒಪ್ತಾರೆ. ಅವರ ದೂರದೃಷ್ಟಿ ಇರ್ಲಿಲ್ಲ ಅಂದ್ರೆ ಇವತ್ತಿನ ಭಾರತದ ಚಿತ್ರಣನೇ ಬೇರೆ ಇರ್ತಿತ್ತು.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸಿದ್ರೆ ನಾವು ಏನ್ ಹೇಳ್ಬೋದು? ಜುನಾಗಢ, ಹೈದರಾಬಾದ್, ಕಾಶ್ಮೀರ ಮೂರು ಬೇರೆ ಬೇರೆ ಕಥೆಗಳು, ವಿಲೀನಕ್ಕೆ ಬೇರೆ ಬೇರೆ ದಾರಿಗಳು.
ಹೌದು.
ಒಂದು ಕಡೆ ಜನರ ಇಚ್ಛೆ ಮುಖ್ಯವಾಯಿತು, ಇನ್ನೊಂದು ಕಡೆ ಆಡಳಿತದ ದಬ್ಬಾಳಿಕೆಗೆ ಸೇನಾ ಕ್ರಮ ಉತ್ತರ ಆಯಿತು, ಮತ್ತೊಂದು ಕಡೆ
ತುಂಬಾ ಕಾಂಪ್ಲೆಕ್ಸ್ ಆದ ರಾಜಕೀಯ, ಕಾನೂನಿನ ಹೋರಾಟ ನಡೀತು, ನಡೀತಾನೇ ಇದೆ. ಹೌದು, ಇದು ರಾಷ್ಟ್ರ ನಿರ್ಮಾಣದ ಒಂದು ಬಹಳ ಕಷ್ಟದ ಹಂತವಾಗಿತ್ತು. ಈ ಆಕರಗಳು ನಮ್ಗೇನ್ ತೋರ್ಸುತ್ತೆ ಅಂದ್ರೆ, ವಿಲೀನ ಅಂದ್ರೆ ಬರೀ ನಕ್ಷೆ ಮೇಲೆ ಗೆಲೆ ಎಳೆಯೋದಲ್ಲ. ಅದು ರಾಜರ ಅಧಿಕಾರ, ಜನರ ಹಕ್ಕು, ಪ್ರಾದೇಶಿಕ ಗುರುತುಗಳು, ದೇಶದ ಹಿತಾಸಕ್ತಿ, ಇದೆಲ್ಲದರ ನಡುವೆ ಒಂದು ಬ್ಯಾಲೆನ್ಸ್ ಹುಡುಕೋ ಪ್ರಯತ್ನ.
ಹ್ಮ್
ಸರ್ದಾರ್ ಪಟೇಲರಂತಹ ನಾಯಕರ ದೃಢತೆ, ಜಾಣ್ಮೆಯಿಂದ ಇದು ಬಹುತೇಕ ಯಶಸ್ವಿಯಾಯ್ತು. ಆದ್ರೆ ಕಾಶ್ಮೀರ್ನಂತಹ ಕೆಲವು ವಿಷಯಗಳು ದೀರ್ಘಕಾಲದ ಸವಾಲಾಗಿ ಉಳಿದ್ಕೊಂಡ್ವು.
ಈ ಇತಿಹಾಸದಿಂದ ಕಲಿಯೋ ಪಾಠಗಳೇನು? ಮುಖ್ಯವಾಗಿ ದೇಶದ ಏಕತೆ ಸಾಧಿಸುವಾಗ ಬೇರೆ ಬೇರೆ ಪ್ರದೇಶಗಳ ಜನರ ಆಸೆಗಳನ್ನ, ಅವರ ಅಸ್ಮಿತೆಯನ್ನ ಹೇಗೆ ಗೌರವಿಸಬೇಕು ಅನ್ನೋದರ ಬಗ್ಗೆ.
ಹೌದು.
ಈ ಆಕರಗಳು ನಮ್ಮುಂದೆ ಇಡೋ ಒಂದು ಪ್ರಶ್ನೆ, ಒಂದು ದೇಶ ತನ್ನ ವೈವಿಧ್ಯತೆಯನ್ನ ಉಳಿಸ್ಕೊಂಡು, ತನ್ನೆಲ್ಲ ಭಾಗಗಳ ಜನರ ನಂಬಿಕೆಯನ್ನ ಗಳಿಸ್ಕೊಂಡು ಒಂದು ಗಟ್ಟಿಯಾದ ಒಕ್ಕೂಟವಾಗಿ ಇರಬೇಕಾದ್ರೆ ಅದಕ್ಕೆ ಯಾವ ರೀತಿಯ ರಾಜಕೀಯ, ಸಾಮಾಜಿಕ ಸೂತ್ರಗಳು ಬೇಕು? ಇದರ ಬಗ್ಗೆ ಯೋಚನೆ ಮಾಡೋಕೆ ಇದೊಂದು ಒಳ್ಳೆಯ ಅವಕಾಶ.
ಖಂಡಿತವಾಗಿಯೂ. ಇತಿಹಾಸ ಬರೀ ಘಟನೆಗಳ ಪಟ್ಟಿಯಲ್ಲ, ಅದು ಮುಂದೆ ದಾರಿ ತೋರ್ಸೋ ದೀಪಾಣೂ ಹೌದು. ಸಂಸ್ಥಾನಗಳ ವಿಲೀನೀಕರಣದ ಈ ಅಧ್ಯಾಯ ಇದೆಯಲ್ಲ, ಇದು ರಾಷ್ಟ್ರ ನಿರ್ಮಾಣದಲ್ಲಿ ಬರೋ ಕಷ್ಟಗಳು, ಮಾತುಕತೆಯ ಮಹತ್ವ, ಎಲ್ಲಕ್ಕಿಂತ ಹೆಚ್ಚಾಗಿ ಜನರ ಆಸೆಗಳಿಗೆ ಸ್ಪಂದಿಸಬೇಕಾದ ಅಗತ್ಯತೆ ಬಗ್ಗೆ ನಮಗೆ ಅಮೂಲ್ಯವಾದ ಪಾಠಗಳನ್ನ ಹೇಳುತ್ತೆ.